ನಮಸ್ತೆ ಗೆಳೆಯರೇ, welcome to Believer Trader. ನಾಳೆ ಹದಿನಾಲ್ಕು ಒಂದು ಎರಡ್ ಸಾವಿರದ ಇಪ್ಪತ್ತೈದು ಮಕರ ಸಂಕ್ರಾಂತಿ ದಿನ ಹೌದು ಕೂಡ, ಬಟ್ ಅದರ ಜೊತೆಗೆ ಮಂಗಳವಾರ ದಿನ. Okay, and very important day ಏನಪ್ಪಾ ಅಂದ್ರೆ C P I inflation data ಬಂದಿದೆ. So C P I inflation data ನೋಡ್ಕೊಳ್ಳಿ sir. As of now economic calendar ನೋಡಿದ್ರೆ see this one, C P I year to year the December. Okay, ಏನಾಗಿತ್ತಪ್ಪ ಅಂದ್ರೆ previously five point four eight, ಅದಕ್ಕಿಂತ ಮುಂಚೆ ಸಿಕ್ಸ್ ಪಾಯಿಂಟ್ ಟೂ ಫೈವ್ ಆಗಿತ್ತು ಡೈರೆಕ್ಟ್ಲಿ ಫೋರ್ದಿಂದ. ಅವಾಗ ಮಾರ್ಕೆಟ್ ಸಿಕ್ಕಾಪಟ್ಟೆ ಬಿದ್ದಿತ್ತು ಅಕ್ಟೋಬರ್ ಹದಿನೈದು ಆಸ್ಪಾಸ್ ಅನ್ಕೋತೀನಿ. ಆಮೇಲೆ ಮಾರ್ಕೆಟ್ನಲ್ಲಿ ಸ್ವಲ್ಪ ಕಡಿಮೆ ಆಗ್ತಾ ಬಂತು, ಈಗ ಇನ್ನೂ ಕಡಿಮೆ ಆಗಿದೆ, that is five point two two. So ಎಕ್ಸ್ಪೆಕ್ಟೇಷನ್ಗಿಂತನೂ ಕಮ್ಮಿ ಬಂದಿದೆ, ಓಕೆ ಸರ್, ಬಟ್ ಆದರೂ ಕೂಡ ರಿಟೇಲ್ ಇನ್ಫ್ಲೇಷನ್ ಈಗಲೂ ಕೂಡ ಹೈಯರ್ ಸೈಡಲ್ಲಿದೆ. So minimum R B I rules ಪ್ರಕಾರ ನಾಲ್ಕು ಪರ್ಸೆಂಟ್ ಒಳಗಡೆ ಇಟ್ಕೊಳ್ಳಿಕ್ಕೆ ಟ್ರೈ ಮಾಡ್ತಾರೆ. ಯಾವಷ್ಟು ಎಷ್ಟಾದರೂ ಈ ಇನ್ಫ್ಲೇಷನ್ ಕಮ್ಮಿ ಇದ್ರೆ that's good for the economy. Okay, right ನಾವು ಇದು ಒಂದು ಆಂಗಲ್ ಅಲ್ಲಿ ಸದ್ಯದ ಮಟ್ಟಿಗೆ ಮಾರ್ಕೆಟ್ ಬೀಳುವ ಆಧಾರದಲ್ಲಿ ನೋಡ್ಕೊಂತಾ ಇದ್ರೆ ಓಕೆ ಲೆವೆಲ್ ಇನ್ಫ್ಲೇಷನ್ ಕಡಿಮೆ ಬಂದಿದೆ. ಸೊ ಅಷ್ಟೇನು ಕಮ್ಮಿ ಬಂದಿಲ್ಲ ಅಂತ ಅನ್ಕೋತಿದ್ದೀನಿ. That is why market is about to continue to the down side only ಅಂತ ಕಾಣ್ತಾ ಇದೆ as of now. Okay, so ಇಷ್ಟ ನೋಡ್ಕೊಂಡಿದ್ರಿ. Let start with the Nifty analysis. So Nifty ನೋಡ್ಕೊಂಡಿದ್ರಿ, ನಾನು ಕೂಡ ನಿಮಗೆ ಗ್ರೂಪಲ್ಲಿ ಪೋಸ್ಟ್ ಮಾಡ್ತಾ ಇದ್ದೆ, ಎರಡು ಆಂಗಲ್ ಅಲ್ಲಿ ಪೋಸ್ಟ್ ಮಾಡಿದೆ. ಒಂದು ಮಾರ್ಕೆಟ್ ಈ ಹೈ ಬ್ರೇಕ್ ಆಗುವ ಒಂದು ಪೊಸಿಷನ್ ಮಾಡಿದ್ವಿ, that is twenty three thousand two sixty area. ಆಮೇಲೆ twenty three three hundred twenty ಅಥವಾ ಥರ್ಟಿ ಏನೋ ಟಾರ್ಗೆಟ್ ಮಾಡಿದ್ವಿ, ಅದು ಕೂಡ ಅಚೀವ್ ಆಯಿತು. At the same time one ಇನ್ನೊಂದು ಕೂಡ ಪೋಸ್ಟ್ ಮಾಡಿದೆ, that is ಇವತ್ತಿನ ಲೋ ಬ್ರೇಕ್ ಆಗುವಾಗ ನಿಮ್ಮ ಪೊಸಿಷನ್ ಅಂತೇಳಿ. ಅದಕ್ಕೋಸ್ಕರ ಒಂದು ವಿಡಿಯೋ ಕೂಡ ಕ್ರಿಯೇಟ್ ಮಾಡಿದೆ, shorts video. Okay, see this break down ಆದ್ಮೇಲೆ ಎಷ್ಟು ನೀಟಾಗಿ ನಿಮ್ಮ ಪೊಸಿಷನ್ ಕೊಡಿದೆ. Break down, retest and clean candle. This is a classical perfect lower high structure. So ಇಲ್ಲಿ ಎಂಟ್ರಿ ಆಗ್ತೀರಿ and market twenty three round number ಆಗುತ್ತೆ ಟ್ವೆಂಟಿ ತ್ರೀ ತೌಸಂಡ್. ಸೊ ಅಲ್ಲಿವರೆಗೂ ಕಾಯ್ತಾ ಇರುತ್ತೆ ಅಂತ ಹೇಳಿದ್ರೆ ನಾನು ಇಲ್ಲಿವರೆಗೂ ಟ್ರಾವೆಲ್ ಮಾಡಿದೆ, ಅದನ್ನ ಕೂಡ ನಿಮಗೆ ಅಪ್ಡೇಟ್ ಕೂಡ ಮಾಡಿದೆ, I am going exiting from this area ಅಂತೇಳಿ. ಸೊ ರೌಂಡ್ ನಂಬರ್ ಸೈಕಾಲಜಿ ಹತ್ರ ಬಂದಾಗ ಮಾರ್ಕೆಟ್ ಸ್ವಲ್ಪ ಟೈಮ್ ಪಾಸ್ ಮಾಡಿ around twenty three thousand eighty ಹತ್ರನ ಕ್ಲೋಸ್ ಕೊಟ್ಟಿದ್ದಾನೆ. ಓಕೆ, ಅನಾಲಿಸಿಸ್ ಕೂಡ ಚೆನ್ನಾಗಿ ಹೋಗಿದೆ. And let us start with ನಾಳೆ analysis. Okay, so day angle ನೋಡ್ಕೊಳ್ತೀರಿ. First of all, first market has rejected. Okay, very important level twenty three thousand three hundred level. So ಅದರೊಳಗಡೆ ಮೇನ್ ಲೆವೆಲ್ ಯಾವ್ದಪ್ಪ ಅಂದ್ರೆ twenty three two sixty was last hope ಆಗಿತ್ತು. ಮಾರ್ಕೆಟ್ ಅದನ್ನು ಕೂಡ ಫೇಲ್ ಮಾಡಿ ಕಂಟಿನ್ಯೂಲಿ ಡೌನ್ ಸೈಡ್ ಹೋಗಿದೆ. ಸೊ ಈಗ ಡ್ರ್ಯಾಗ್ ಆಗ್ತಿರೋದು ಆಗುವುದು ಅನ್ನುವ ಚಾನ್ಸಸ್ ಆಗ್ತಿರೋದು ನಾವು till twenty two thousand five hundred ಆಗಬಹುದು. Because ಇಲ್ಲಿ ನೋಡ್ಕೊಳ್ಳಿ sir, this is a June fourth election ಏನ್ ರಿಸಲ್ಟ್ ಬಂದಿತ್ತಲ್ಲ ಆ ಲೋನ್, ಓಕೆ, ಅದನ್ನ ರೀಚ್ ಆಗೋ ಚಾನ್ಸ್ ಇದೆ. So you can expect a round number psychology ಅಂದ್ರೆ twenty two thousand sir. So another thousand point down side is expected here. ಈ ರೀತಿ ಬ್ರೇಕ್ ಡೌನ್ ಆಗಿದೆ ಮಾರ್ಕೆಟ್. ಇವತ್ತೇನಾಗಿದೆ, ಬ್ರೇಕ್ ಡೌನ್ ಆಗಿದೆ, ರೀಟೆಸ್ಟ್ ತರ ಕಾಣ್ತಾ ಇದೆ ಅಂಡ್ ನೀಟಾಗಿ ಕೆಳಗಡೆ ಹೋಗುವ ಸೂಚನೆ ಕೊಡ್ತಾ ಇದೆ till twenty two thousand number.
Okay, number is important sir, twenty two thousand ನಾವು. ಓಕೆ, ಸೊ ಇದನ್ನ ನೋಡ್ಕೊಂಡಿದ್ದೀರಿ ಅಂಡ್ ಮಾರ್ಕೆಟ್ ನೋಡ್ಕೊಂಡ್ರಿ, ಇಲ್ಲೊಂದು ಟ್ರೆಂಡ್ ಲೈನ್ ಡ್ರಾ ಮಾಡಿದೀನಿ. ಅದ್ರ ಪ್ರಕಾರ ಎರಡೂ ಕೂಡ ಕೊಡಿದ್ರೆ twenty two thousand is about to come at tomorrow ಬರ್ಬೋದು, ನಾಳೆ ಮಾಡೋದು, ಅಚ್ಚಿ ನಾಡ್ದು ಬರ್ಬೋದು. ಒಟ್ನಲ್ಲಿ ಬರುವ ಸೂಚನೆ ಹೆವಿ ಕಾಣ್ತದೆ. ಈ ಒಂದು ಇನ್ಫ್ಲೇಷನ್ ಕಡಿಮೆ ಬಂದರೂ ಕೂಡ it is most expected more than less than four ಬಂದಿದ್ರೆ ಚೆನ್ನಾಗಿರ್ತಿತ್ತು. ಓಕೆ, ಇದನ್ನ same to same thirty minutes switch ಮಾಡೋಣ. ಓಕೆ, ಥರ್ಟಿ ಮಿನಿಟ್ಸ್ ಸ್ವಿಚ್ ಮಾಡಿದ್ರೆ ಯಾವ ರೀತಿ ಕಾಣುತ್ತೆ? Look at here. Okay, so market ಅಂತೂ ಒಂದು ಬಿಟ್ಟು ಬಿಡದ. See this one, lower high, lower high, lower high, ಇದು ಹೈಯರ್ ಟೈಮ್ ಅಲ್ಲಿ ಲೋವರ್ ಹೈ. ಸೊ ನಾಳೆ ಕೂಡ ಮಾರ್ಕೆಟ್ ಇನ್ ಕೇಸ್ ಅಂದ್ರೆ ಈ ಪುಲ್ ಬ್ಯಾಕ್ ಸಿಕ್ಕರೆ, ನೀವು by mistake twenty three two hundred ಹತ್ರ ಹತ್ರ ಸಿಕ್ಕರೆ, it's not for the buying sir, it's a selling sir. It's a sell and rise, sell and rise structure ಇದೆ. ಪ್ರತಿ ಸಲ ಅದೇನೇ ಕ್ರಿಯೇಟ್ ಮಾಡ್ತಿದ್ದಾನೆ. ನಿಮ್ಮ ಮೈಂಡ್ ಸೆಟ್ ಕೂಡ ಪುಟ್ ಸೈಡ್ ಇರಲಿ. And at the same time India VIX shoot up ಆಗ್ತಾ ಇದೆ. See, I'm tell you important here, India VIX shoot up ಆಗ್ತದೆ. ಸೊ ಅವಾಗ ಆಪ್ಷನ್ ಸೆಲ್ಲಿಂಗ್ ಉಪಯೋಗ ಇಲ್ಲ ಸರ್, ಆಪ್ಷನ್ ಬೈಯಿಂಗ್ ಉಪಯೋಗ ಆಗುತ್ತೆ. Because India VIX shoot up ಆಗ್ತದೆ, ಮಾರ್ಕೆಟ್ ಬೀಳ್ತಾ ಇದೆ, it's a put buying, not selling. Call selling ಮಾಡಿದ್ರು ಕೂಡ ಈಸಿಲಿ ದುಡ್ಡು ಆಗೋದಿಲ್ಲ. Go for a put buying. ಅದು ಕೂಡ ಇನ್ ಕೇಸ್ ನಿಮಗೆ ಎಕ್ಸ್ಪೈರಿ ನಿಯರ್ ಅನಿಸ್ತಾ ಇದ್ರೆ, okay, you can go for ಅಥವಾ you can opt for in the money next week options ನ ತಗೊಳ್ತೀರಿ. ಓಕೆ, ಸೊ ಈಗ ಥರ್ಟಿ ಮಿನಿಟ್ಸ್ ಅಲ್ಲಿ ಇದನ್ನ ನೋಡಿದಿರಿ. ಅಂಡ್ ಇಂಪಾರ್ಟೆಂಟ್ ಏನಪ್ಪಾ ಅಂದ್ರೆ market in case opening opening gap up ಕೊಟ್ಟಿದೆ by mistake because of C P I inflation data, that is twenty three two hundred ಕೊಟ್ಟಿದೆ. ಸೊ ಮಾರ್ಕೆಟ್ ನಲ್ಲಿ twenty three two sixty was a last hope ಆಗಿತ್ತು. ಮಾರ್ಕೆಟ್ ಅಲ್ಲಿವರೆಗೂ ಬಂದು ನಿಮಗೆ ರಿಜೆಕ್ಷನ್ ಪ್ಯಾಟರ್ನ್ ಕ್ರಿಯೇಟ್ ಮಾಡಬಹುದು. ಆಸ್ ಆಫ್ now market ಇನ್ನೂ ಡೌನ್ ಟ್ರೆಂಡ್ ಅಲ್ಲೇ ಕಂಟಿನ್ಯೂ ಮಾಡುವ ಚಾನ್ಸಸ್ ಇದೆ. So for that purpose twenty three two sixty ಹತ್ರ ಬಂದ್ರೆ ಪ್ಯಾಟರ್ನ್ ಫಾರ್ ಸೆಲ್ಲಿಂಗ್ ಟ್ರೈ ಮಾಡ್ತೀರಿ. Okay, number one gap up ಆದ್ರೆ, ಇವನ್ ಗ್ಯಾಪ್ ಅಪ್ ನಿಮ್ಗೆ ಟ್ವೆಂಟಿ ತ್ರೀ ಟೂ ಸಿಕ್ಸ್ಟಿ ಹತ್ರ ಕೊಟ್ಟರು ಕೂಡ it's not for buying sir, it's for selling. Because market red candle create ಮಾಡ್ಕೋಬಹುದು, ಲೋ ಬ್ರೇಕ್ ಆಗ್ಬೋದು, ಕಂಟಿನ್ಯೂ ಕೆಳಗಡೆ ಬರ್ಬೋದು. Okay, in case by mistake market ನಿಮಗೆ ಈ ರೀತಿ ಗ್ರೀನ್ ಕ್ಯಾಂಡಲ್ ಕೊಟ್ಟಿದೆ, ಹೈಯರ್ ಲೋ ಕನ್ಫರ್ಮ್ ಆಗಿದೆ, ಟ್ವೆಂಟಿ ತ್ರೀ ಟೂ ಸಿಕ್ಸ್ಟಿ ಹತ್ರ ನಿಂತ್ಕೊಂಡಿದೆ ಅಂದ್ರೆ market expected to go very slow here. ಯಾಕೆ ಸ್ಲೋ ಹೋಗ್ಬೇಕಂದ್ರೆ ಇಲ್ಲಿ ಸೆಲ್ಲರ್ಸ್ ಇರ್ತಾರಲ್ಲ, ಅವ್ರನ್ನೆಲ್ಲ ಕಂಟೈನ್ ಮಾಡೋದು ಅಷ್ಟು ಈಸಿ ಇರೋದಿಲ್ಲ. Okay, so could be slow momentum ಆಗ್ಬೋದು. ಈ ರೀತಿ ಏನಾದರೂ ಸಿಗ್ತಾ ಇದೆ ಅಂದ್ರೆ ಹೋಗ್ತಾ ಇರ್ಬೇಕಂದ್ರೆ you can go bull call spread. Bull call spread ಅಂದ್ರೆ ಹೆಜ್ ಆಗಿರುತ್ತೆ. So twenty three two hundred ಅಥವಾ ತ್ರೀ ಹಂಡ್ರೆಡ್ ಕಾಲ್ ಬೈ ಮಾಡ್ತೀರಿ, twenty three five hundred call sell ಮಾಡ್ತೀರಿ. ಇದ್ರ ಪ್ರಕಾರ ಹೆಜ್ಜಿಂಗ್ ಆಗಿರುತ್ತೆ, ನೀಟಾಗಿ ಮಾರ್ಕೆಟ್ ಮೇಲ್ಗಡೆ ಹೋಗುತ್ತೆ, right? Okay, so gap up ಆಯ್ತು ಸರ್. ಮಾರ್ಕೆಟ್ ಇನ್ ಕೇಸ್ ಏನಾದರೂ ಫ್ಲಾಟ್ ಓಪನ್ ಆಗಿದೆ, ಟ್ವೆಂಟಿ ತ್ರೀ ತೌಸಂಡ್ ಸಿಕ್ಸ್ಟೀನೋ ಏಯ್ಟೀನೋ ನೈನ್ಟೀನೋ ಓಪನ್ ಆಗಿದೆ. ಓಕೆ, ನಿಮಗೇನಾದರೂ ಇವತ್ತಿನ ಲೋ ಏನಾದ್ರು ಬ್ರೇಕ್ ಡೌನ್ ಆಗ್ತಾ ಇದೆ, ಲೋವರ್ ಹೈ ಆಗ್ತಾ ಇದೆ, it's a go completely till twenty two eight hundred, twenty two four five hundred. Okay, ಈ ರೀತಿ ಥಿಂಕಿಂಗ್ ನಿಮ್ಮ ಮೈಂಡ್ ಸ್ವಲ್ಪ ಇರಬೇಕು. ಬಟ್ ಲೋವರ್ ಹೈ ಆಗ್ತಾ ಇದ್ರೆ ಕಂಟಿನ್ಯೂ ಸೆಲ್ಲಿಂಗ್ ಆನ್ ರೈಸ್ ಅನ್ನೇ ಇರಬೇಕು.
ಓಕೆ, ಗ್ಯಾಪ್ ಡೌನ್ ಕೊಟ್ಟಿದೆ, around exactly twenty three thousand ಹತ್ರ ಹತ್ರ ಕೊಟ್ಟಿದೆ. ಓಕೆ, ಅಥವಾ twenty two nine fifty, twenty two nine hundred ಈ ರೀತಿ ಕೊಟ್ಟಿದೆ. ಒಂದು ಮಾರ್ಕೆಟ್ ಕ್ರಿಯೇಷನ್ ಏನಾಗುತ್ತೆ ಯಾವಾಗಿದ್ರು, ಓಕೆ, ಪ್ರಾಫಿಟ್ ಬುಕಿಂಗ್ ಅಥವಾ ಶಾರ್ಟ್ ಕವರಿಂಗ್. ಇವತ್ತು ಇದು ಆಗಿದೆ ಶಾರ್ಟ್ ಕವರಿಂಗ್ ಕೂಡ. ಓಕೆ, ಇದು ಶಾರ್ಟ್ ಕವರಿಂಗ್ ರ್ಯಾಲಿನೇ. Because ನೋಡ್ಕೊಂಡು market sell short cover, sell short cover, so sell short cover, and why not sell short cover. ಅದೇ ರೀತಿ ಈ ಗ್ಯಾಪ್ ಡೌನ್ ಆದಾಗ ಕೂಡ ಕಂಟಿನ್ಯೂಸ್ ಶಾರ್ಟ್ ಕವರ್ ಆಗ್ಬೋದು, ಮತ್ತೆ continuously down side. So gap filling ಮಾಡಿ ಮಾರ್ಕೆಟ್ ಏನಾಗ್ಬೋದು, ಕಂಟಿನ್ಯೂಸ್ಲಿ ಡೌನ್ ಸೈಡ್ ಇಲ್ಲಿಂದ ಟರ್ನ್ ಆಗ್ಬೋದು, ಅಥವಾ ಲೋ ಬ್ರೇಕ್ ಆಗಿ ಕೂಡ ಮಾರ್ಕೆಟ್ ಕಂಟಿನ್ಯೂಸ್ಲಿ ಡೌನ್ ಸೈಡ್ ಹೋಗಬಹುದು. ಓಕೆ, ಹೋಗಬಹುದು ಅಂತಾನೆ ಯಾಕೆ ಡಿಸ್ಕಷನ್ ಮಾಡ್ತಿದ್ದೀನಪ್ಪ ಅಂದ್ರೆ market is too much fragile sir, it's too much volatile. Okay, so short cover go, short cover go, short cover go, ಈ ರೀತಿ ಸ್ಟ್ರಕ್ಚರ್ನ ನೀವು ಕಾಣ್ತೀರಿ ಇನ್ the Nifty ನಾವು. ಓಕೆ, ಇಲ್ಲಿ ಗ್ಯಾಪ್ ಅಪ್ ಡಿಸ್ಕಷನ್ ಮಾಡಿದ್ವಿ, ಗ್ಯಾಪ್ ಡೌನ್ ಡಿಸ್ಕಷನ್ ಮಾಡಿದ್ವಿ, ಅಂಡ್ ಫ್ಲಾಟ್ ಆಂಗಲ್ ಇಂದ ಡಿಸ್ಕಷನ್ ಮಾಡಿದ್ರೆ you can try twenty three thousand two hundred and twenty three thousand one hundred. It's most level important ಇದೆ. ಈ ಲೆವೆಲ್ ಒಳಗಡೆನೆ ಇದ್ರೆ ಮೋಸ್ಟ್ ಪ್ರಾಬಬಲಿ ನಿಮಗೆ ಸೈಡ್ ವೈಸ್ ಪ್ರೈಸ್ ಆಕ್ಷನ್ ಕ್ರಿಯೇಟ್ ಮಾಡ್ಕೊಳ್ತಾನೆ. ಆ ಟೈಮಲ್ಲಿ ನೀವು ಸ್ಟ್ರಾಂಗಲ್ ಮಾಡ್ಬೋದು ಅಥವಾ ಸ್ಟ್ರಾಡಲ್ ಕ್ರಿಯೇಟ್ ಮಾಡ್ಕೋಬಹುದು. ಸೊ ಅವಾಗ ನೀವು I V ಅಥವಾ ಇಂಡಿಯಾ ವಿಕ್ಸ್ ನ ಅಬ್ಸರ್ವ್ ಮಾಡ್ಕೊಳ್ಳಿ. So India VIX in case light ಆಗಿ ಬೀಳ್ತಾ ಇದ್ರೆ ನೀವು ಆಪ್ಷನ್ ಸೆಲ್ಲಿಂಗ್ ಇಂದ ದುಡ್ಡು ಮಾಡ್ಕೊಳ್ಳಿಕ್ಕೆ ರೆಡಿ ಆಗ್ತಿದ್ದೀರಾ ಅಂತ ಅರ್ಥ. ಓಕೆ, ಸೊ ಆಪ್ಷನ್ ಚೈನ್ ನೋಡ್ಕೊಂಡ್ರೆ ಆಪ್ಷನ್ ಚೈನ್ ಪ್ರಕಾರ ಮಾರ್ಕೆಟ್ ಏನ್ ಶೋಕಾಸ್ ಮಾಡ್ತಾ ಇದೆ? ಆಪ್ಷನ್ ಚೈನ್ ಪ್ರಕಾರ ಓಪನ್ ಇಂಟ್ರೆಸ್ಟ್ ಈಗ ಹೆವಿಲಿ ಬಿಲ್ಟಪ್ ಇರೋದು seventy one lakh forty nine thousand twenty three thousand ಹತ್ರ ಹತ್ರ ಇದೆ. ಇದನ್ನೇ ಮಾರ್ಕೆಟ್ ಫೇಲ್ ಮಾಡಿದ್ರೆ so that is a go for down side here, because major pillar ತರ ಅಥವಾ ಮೇಜರ್ ಸಪೋರ್ಟ್ ತರ ಕುತ್ಕೊಂಡಿದೆ twenty three thousand technical support and as of open interest. Okay, so upside ಅಲ್ಲಿ ನೋಡ್ಕೊಂಡ್ರೆ twenty three thousand one hundred, okay, two hundred, okay, three hundred ಎಲ್ಲಾ ಸ್ಟ್ರೈಕ್ ಅಲ್ಲೂ ಈವನ್ಲಿ ನಿಮಗೆ ಐವತ್ತು ಲಕ್ಷ ಅರವತ್ತು ಲಕ್ಷ ಸೊ ಸೆಲ್ಲಿಂಗ್ ಮಾಡ್ತಾ ಇದ್ದಾರೆ. Call writers are heavy are there, so they are pressing the market to go down side here. So ಇದನ್ನ ನೋಡ್ಕೊಂಡಿದ್ರಿ. And twenty three thousand in case ಅನ್ನೋ ಮಾರ್ಕೆಟ್ ಹೋಲ್ಡ್ ಮಾಡಿಲ್ಲ ಅಂದ್ರೆ ನಿಮಗೆ ಪ್ರತಿಯೊಂದು low like twenty two nine hundred ಆಗಲಿ, ಟ್ವೆಂಟಿ ಟು ಏಟ್ ಹಂಡ್ರೆಡ್ ಆಗಲಿ, ಟ್ವೆಂಟಿ ಟು ಸೆವೆನ್ ಹಂಡ್ರೆಡ್ ಆಗಲಿ, ಪ್ರತಿಯೊಂದು ಹಂಡ್ರೆಡ್ ಪಾಯಿಂಟ್ಸ್ಗೆ ನಾವು ಟಾರ್ಗೆಟ್ ಮಾಡ್ತೀರಿ. ಅಂಡ್ ಓಪನ್ ಕೂಡ ಅದೇ ರೀತಿ ಹೈಯೆಸ್ಟ್ಲಿ ಬಿಲ್ಟಪ್ ಇದೆ. So twenty three thousand is a pivotal point for tomorrow trade. Okay, Sensex ನೋಡಿ ಸರ್, ಸೆನ್ಸೆಕ್ಸ್ ಯಾವ ರೀತಿ ಕಾಣ್ತದೆ? Same to same bank Nifty ತರಾನೇ, ಇದ್ರೊಳಗು ಏನ್ ಚೇಂಜಸ್ ಏನಂತೂ ಏನಿಲ್ವೇ ಇಲ್ಲ. ಸೊ ಸಿಂಪ್ಲಿ ನಿಫ್ಟಿನ ನೀವು ಸೂಪರ್ ಇಂಪೋಸ್ ಮಾಡ್ಕೊಳ್ತೀರಿ. In case market seventy six eight hundred ಸಿಗ್ತಾ ಇದೆ. ಓಕೆ, ವೆದರ್ ಮಾರ್ಕೆಟ್ ಇಲ್ಲಿ ಒಂದು ಸೆವೆಂಟಿ ಸೆವೆನ್ ಒನ್ ಹಂಡ್ರೆಡ್ ಇಂದ ರಿಜೆಕ್ಷನ್ ಆಗುತ್ತಾ, ಅಥವಾ ನಿಮಗೆ ಇದೇ ಝೋನ್ ಇಂದ ಇಷ್ಟು ಗ್ಯಾಪ್ ಅಪ್ ಓಪನ್ ಆದ ತಕ್ಷಣ ಲೋ ಬ್ರೇಕ್ ಆಗುವಾಗ ಇದು ಇಲ್ಲಿವರೆಗೂ ಬಂದು ಮತ್ತೆ ಇಲ್ಲಿ ನಿಂತ್ಕೊಳ್ತಾ ಅಥವಾ ಕಂಟಿನ್ಯೂಷನ್ ಡೌನ್ ಸೈಡ್ ಆಗುತ್ತಾ? ಸೊ ಡಿಸೈಡೆಡ್ ಪಾಯಿಂಟ್ ಏನಾಗುತ್ತೆ, ಈ level seventy six thousand three hundred level most point of control ಆಗುತ್ತೆ. ಓಕೆ, ಇಲ್ಲ ಆಗಿಲ್ಲ ಈ ರೀತಿ ಗ್ಯಾಪ್ ಡೌನ್ ಕೂಡ ಆದ ಅಂತ ತಿಳ್ಕೊಳ್ಳಿ. Like seventy six thousand open ಆಗಿದ್ದಾರೆ ಅವ್ನ number psychology. So in that situation, okay, you expect the market to go ಒಂದು ಲೋ ಟು ಹೈ ಅಥವಾ market in rejection to go down side, ಅಥವಾ ಸೆವೆಂಟಿ ಸಿಕ್ಸ್ ತೌಸಂಡ್ ನ ಬ್ರೇಕ್ ಡೌನ್ ಮಾಡ್ತಾ ಇದೆ, continues to down side, one thousand point down side. ಈ ರೀತಿ ಥಿಂಕಿಂಗ್ ಇರಲಿ. ಇದ್ರೊಳಗು ನಿಫ್ಟಿನ ಜಸ್ಟ್ ಕಾಪಿ ಪೇಸ್ಟ್ ಆಗುತ್ತೆ, ಬಸ್ ಜಸ್ಟ್ ಏನಿಲ್ಲ. Because structure ನೋಡ್ಕೊಳ್ಳಿ, ಚಾರ್ಟ್ ನೋಡ್ಕೊಳ್ಳಿ, everything is same in the Sensex here. Okay, gap up ಆಗಲಿ, ಗ್ಯಾಪ್ ಡೌನ್ ಆಗಲಿ, ಓಕೆ, ಅಥವಾ ಫ್ಲಾಟ್ ಆಗಲಿ, like seventy six thousand six hundred ಇಂದ ಸೆವೆಂಟಿ ಸಿಕ್ಸ್ ತೌಸಂಡ್ ತ್ರೀ hundred ಒಳಗಡೆ. So you can take cautious steps ನಾವು market in the pure negative trend. Okay, so let's go to the banks. ನಾವು ಬ್ಯಾಂಕ್ಸ್ ಯಾವ ರೀತಿ ಪ್ರಿ ಕ್ರಿಯೇಷನ್ ಮಾಡ್ತಾ ಇದೆ. ಸೊ ನಿನ್ನೆ ಕೂಡ ಅಥವಾ ಸೋಮವಾರದ್ದು ಏನು ಅನಾಲಿಸಿಸ್ ಮಾಡಿದ್ವಿ, ಅದರೊಳಗಡೆ ಇದನ್ನ ಹಾಕಿದ್ವಿ. ಸೊ ಇಲ್ಲಿ ಕಂಟಿನ್ಯೂಷನ್ ಟು ಡೌನ್ ಸೈಡ್ ಬಗ್ಗೆ ಮಾತಾಡಿದ್ವಿ. Forty eight thousand six hundred ಏನಾದ್ರು ಬ್ರೇಕ್ ಡೌನ್ ಆಗ್ತಾ ಇದ್ರೆ round number psychology forty eight thousand discussion ಮಾಡಿದ್ವಿ. ಈಗ ನೆಕ್ಸ್ಟ್ ಲೆವೆಲ್ ಕಾಣ್ತಾ ಇರೋದು, ಕಾಯ್ ಕಾಯ್ತಾ ಇರೋದು forty seven thousand, that is June four the low close ಆಗಿದ್ದು. ಸೊ let's see market ನಾಳೆ ಇದನ್ನೇ ಲೋ ಏನಾದರೂ ಬ್ರೇಕ್ ಡೌನ್ ಆಗ್ತಾ ಇದ್ರೆ it's a continuation pattern ಆಗುತ್ತೆ. ಪ್ರತಿ ಸಲ ಮಾರ್ಕೆಟ್ ಇಷ್ಟು ನೀಟಾಗಿ ಹೋಗಿದೆ ನೋಡ್ಕೊಟ್ರೆ, low, okay, low, high, lower high and lower high and the market lower high. So ಈಗ ಇನ್ ಕೇಸ್ ಇಲ್ಲಿ ಟಚ್ ಆಗಿದ್ರೆ ಅನ್ಕೋಬಹುದು, ಒಂದು ಲೆವೆಲ್ ಅಲ್ಲಿ ಇರ್ಬೋದು ಅಂತ lower high, but it's completely negative ಆಗಿದೆ. That is why ಈ ಲೆವೆಲ್ನು ಕೂಡ ಟ್ರೆಂಡ್ ಲೈನ್ ಕೂಡ ಟಚ್ ಮಾಡ್ಲಿಕ್ಕೆ ಬಂದಿಲ್ಲ. So anyway market in case ಏನಾದರೂ ನಿಮಗೆ forty eight thousand three hundred ಹತ್ರ ಹತ್ರ ಓಪನ್ ಆಗಿದೆ. So very important level market ಇದನ್ನ ಬ್ರೇಕ್ ಡೌನ್ ಮಾಡಿದೆಯಲ್ಲ forty eight thousand seven hundred level. So ಇದನ್ನ ಟಚ್ ಮಾಡ್ಬೋದು. ಇಲ್ಲಿ ಡಬಲ್ ಸ್ಟ್ಯಾಂಡರ್ಡ್ ನಲ್ಲಿ ರಿಜೆಕ್ಷನ್ ಇದೆ, ಒಂದು trend line rejection and this break down rejection. ಇವತ್ತು ಮಾರ್ಕೆಟ್ ಅಲ್ಲಿ ಟೆಸ್ಟ್ ಮಾಡಿ ಕೂಡ ಹೊರಗಡೆ ಬಂದಿದೆ, ಕೆಳಗಡೆ ಬಂದಿದೆ. So forty eight thousand is a strong like rock bottom ತರ, ಲೈಕ್ ರಾಕ್ ಸ್ಟೈಲ್ ತರ ಇದು ಸ್ಟ್ರಾಂಗ್ ಇದೆ. ಓಕೆ, ಒಂದು ಕಲ್ಲಿನ ತರ ಸ್ಟ್ರಾಂಗ್ ಇದೆ. ಇಲ್ಲಿ ನೀವು ಏನಾದ್ರು ಪ್ಯಾಟರ್ನ್ ತಗೊಂಡ್ರೆ ಹೆದರಿಕೆ ಕಮ್ಮಿ ಇರುತ್ತೆ. Okay, so in case by mistake, okay, forty eight thousand seven hundred ಲೆವೆಲ್ನ market hold ಮಾಡಿದ್ದೆ ನಿಜ ಆಗಿದೆ, ಗ್ಯಾಪ್ ಅಪ್ ಆಂಗಲ್ ಅಲ್ಲಿ ಆಯ್ತು ಮತ್ತೆ ಇಲ್ಲಿ ಕೇಸ್ ಇಲ್ಲಿ ಫ್ಲಾಟ್ ಆಂಗಲ್ ಇಂದ ಆಯ್ತು ಅಂದ್ರೆ yes, then you can try for its go next to the forty nine thousand, forty nine five hundred forty nine eight hundred strong resistance level ವರ್ಗು. ಸೊ ಇದಾಗತ್ತಾ ಇನ್ಫ್ಲೇಷನ್ ನ್ಯೂಸ್ ಬಂದಿದೆ ನೋಡುವ. Okay, so in case market ಇದು within this zone forty eight five hundred level ಅಥವಾ ಫೋರ್ಟಿ ಏಟ್ ತೌಸಂಡ್ ಒಳಗಡೆ ಇದ್ರೆ ಮೋಸ್ಟ್ ಪ್ರಾಬಬಲ್ ನೀವು ಸ್ಟ್ರಾಂಗಲ್ಗಳಿಂದ ದುಡ್ಡು ಮಾಡ್ಕೊಳ್ತೀರಿ. ಅಥವಾ ಫೋರ್ಟಿ ಏಟ್ ತೌಸಂಡ್ ನ ಮಾರ್ಕೆಟ್ ಬ್ರೇಕ್ ಡೌನ್ ಆಗ್ತಾ ಇದ್ರೆ it's a go for forty seven thousand. In case market gap down ಕೊಟ್ಟಿದೆ forty seven thousand nine hundred forty seven thousand nine fifteen ಮಾಡ್ತಾ ಇದೆ. ಸೊ ಒಂದು ಸೈಕಾಲಜಿಕಲ್ ನಂಬರ್ ಹೇಳ್ತೀನಿ, forty eight thousand market hold ಮಾಡ್ಲಿಕ್ಕೆ ತಯಾರಿ ಇರ್ಲಿಲ್ಲಪ್ಪ ಅಂದ್ರೆ it's a slip. Okay, slip ಆಗುತ್ತೆ ಮಾರ್ಕೆಟ್. ಓಕೆ, ಸ್ಕಿಡ್ ಆಗ್ತಾ ಸ್ಲೋಲಿ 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 ನಿಮಗೆ ಕೆಳಗಡೆ ಬೀಳುವ ಸಾಧ್ಯತೆ ಕೂಡ ಹೆವಿ ಇದೆ till forty seven thousand as a target here.
ಸೊ ಓಪನ್ ಇಂಟ್ರೆಸ್ಟ್ ಕೂಡ ನೀಟಾಗಿ ನೋಡ್ಕೊಂಡ್ರೆ ಗೊತ್ತಾಗೋ ವಿಷಯ ಏನಪ್ಪಾ ಅಂದ್ರೆ forty eight thousand as a rock solid support here. In case market forty eight thousand hold ಮಾಡಲಿಲ್ಲ ಅಂದ್ರೆ it's slipping till forty seven thousand five hundred and you can travel this one as a sell and rise. Okay, ಮೇಲ್ಗಡೆ ನೋಡ್ಕೊಳ್ಳಿ ಸರ್, ಮಾರ್ಕೆಟ್ ನಲ್ಲಿ ಓಪನ್ ಇಂಟ್ರೆಸ್ಟ್ ಏನಾದ್ರು ಬಿಲ್ಟಪ್ ಇದೆಯಾ? That is at forty eight thousand five hundred ಅಲ್ಲಿ ಇದೆ. ನಮಗೆ ಬೇಕಾಗಿರೋ important level forty eight seven hundred ನ ಮಾರ್ಕೆಟ್ ದಾಟಿದ್ರೆ then only you can think about forty nine thousand, forty nine five hundred ಅಥವಾ forty nine eight hundred. So market could be travelling till forty eight five hundred in the mean time. Okay, ಅಂದ್ರೆ ಸ್ಲೋಲಿ ಮೊಮೆಂಟಮ್ ಆಗ್ಬೋದು, ರೇಂಜ್ ಒಳಗಡೆ ಇರಬಹುದು. ವೆರಾಸ್ ಮಾರ್ಕೆಟ್ ನಲ್ಲಿ ಸ್ಟ್ರಾಂಗ್ ಆಗಿ ಮೇಲ್ಗಡೆ ಹೋಗ್ತಾನಪ್ಪ, ಟ್ರೆಂಡ್ ಚೇಂಜ್ ಆಗುತ್ತೆ ಅಂದ್ರೆ forty eight thousand is a seven hundred is a very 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 important level. Okay, so bottom ಅಲ್ಲಿ ಫೋರ್ಟಿ ಏಟ್ ತೌಸಂಡ್, ಮೇಲ್ಗಡೆ forty eight seven hundred level very important level ಅಂತ ಡಿಸ್ಕಷನ್ ಮಾಡಿದ್ವಿ. ಓಕೆ, ಕೆಲವೊಂದು ಇಂಪಾರ್ಟೆಂಟ್ ಇಂಟ್ರಾಡೇ ಸ್ಟಾಕ್ಗಳನ್ನ ಡಿಸ್ಕಷನ್ ಮಾಡ್ಲಿಕ್ಕೆ ಟ್ರೈ ಮಾಡ್ತಾ ಇದ್ದೀನಿ. ದೋ ಮಾರ್ಕೆಟ್ ಕಂಪ್ಲೀಟ್ ನೆಗೆಟಿವ್ ಇರೋದ್ರಿಂದ ಯಾವುದು ಏನಾಗುತ್ತೆ ಅನ್ನೋದೇ ಕಂಪ್ಲೀಟ್ ಕನ್ಫ್ಯೂಷನ್ ಅಲ್ಲಿ ಇದೆ. ಓಕೆ, ಜಸ್ಟ್ ಹಂಗೆ ಸಮರೈಸ್ ಮಾಡೋಣ. ಓಕೆ, ಸೊ ಕೆಲವೊಂದು ಇಂಟ್ರಾಡೇ ಸ್ಟಾಕ್ಸ್ ಗಳನ್ನ ಸಿ this Bajaj finance ನೋಡ್ಕೊಳ್ಳಿ, it has been completely selling. So okay, ನಾಳೆ ಇನ್ ಕೇಸ್ ಲೋ ಬ್ರೇಕ್ ಆದ್ರೆ ಕಂಟಿನ್ಯೂಷನ್ ಡೌನ್ ಸೈಡ್ ಟ್ರೈ ಮಾಡ್ತೀರಿ, because candle ಏನಿದೆ ಕ್ಲೀನ್ ಕ್ಲೋಸ್ ಇದೆ. ಕ್ಲೋಸ್ ಆಗಿರೋದು ಬಾಟಮ್ ಅಲ್ಲಿ ಸೆವೆನ್ ಒನ್ ಫೈವ್ ಜೀರೋ ಹತ್ರ ಹತ್ರ. ಈ ರೀತಿ ಕ್ಲೀನ್ ಕ್ಯಾಂಡಲ್ ಎಲ್ಲೆಲ್ಲಿ ನಿಮಗೆ ಕ್ಲೋಸ್ ಸಿಗುತ್ತೋ ಅವನ ಸೆಲ್ಲಿಂಗ್ ಸೈಡ್ ಅಬ್ಸರ್ವೇಷನ್ ಮಾಡ್ತೀವಿ. ನೋಡಿ, ಇಲ್ಲಿ ಕ್ಲೀನ್ ಕ್ಯಾಂಡಲ್ ಗ್ರೀನ್ ಬೈ ಇತ್ತು, ಸಪೋರ್ಟ್ ಇತ್ತು, ಮೊಮೆಂಟಮ್ ಸಖತ್ತಾಗೋದಪ್ಪ. ಸೊ ಭಾರತೀಯ ಏರ್ಟೆಲ್ ನೋಡ್ಕೊಳ್ಳಿ ಸರ್, ಇದೊಂದು ಕಂಪ್ಲೀಟ್ ರೇಂಜ್ ಒಳಗಡೆ ಸಿಕ್ಕಾಕೊಂಡ್ಬಿಟ್ಟಿದೆ, ಯಾವ ಕಡೆನೂ ಮೊಮೆಂಟಮ್ ಆಗ್ತಾ ಇಲ್ಲ. ಕೆಳಗಡೆ fourteen seventy five sorry fifteen seventy five, ಮೇಲ್ಗಡೆ ಸಿಕ್ಸ್ಟೀನ್ ಟ್ವೆಂಟಿ, ಎರಡು ಕಡೆ ಮೊಮೆಂಟಮ್ ಇಲ್ಲ. ಸೊ ಯಾವಾಗ ಬರುತ್ತೋ ಅಂತ ಗೊತ್ತಿಲ್ಲ. So anyway H C L Tech result ಕೂಡ ಬಂದಿತ್ತು and market expected to go plus here because of good result, but ಆದ್ರೂ ಕೂಡ ಇಲ್ಲಿ ಮೊಮೆಂಟಮ್ ಆಗಿಲ್ಲ. ದೋ ಇಲ್ಲಿ ಟ್ರೆಂಡ್ ಲೈನ್ ಡ್ರಾ ಮಾಡಿದ ಪ್ರಕಾರ, ರೆಸಿಸ್ಟೆಂಟ್ ಟ್ರೆಂಡ್ ಲೈನ್ ಡ್ರಾ ಮಾಡಿದ ಪ್ರಕಾರ, in case market in case two thousand ಮೇಲ್ಗಡೆ ಅಥವಾ ಬ್ರೇಕ್ ಔಟ್ ಹಾಕಿ ಹೈಯರ್ ಹೋಗ್ತಾ ಇದ್ರೆ ಅಥವಾ ಇವತ್ತಿನ ಹೈಯನ್ನ ಬ್ರೇಕ್ಔಟ್ ಮಾಡ್ತಾ ಇದ್ರೆ it's a go for buy. Anyway most of sector ಜೊತೆ ಜೊತೆಗೆ ಇವನ್ ಈ ಸೆಕ್ಟರ್ ಕೂಡ ಅಥವಾ ಎಚ್ ಸಿ ಎಲ್ ಟೆಕ್ ಕೂಡ ಡ್ರ್ಯಾಗ್ ಆಗಿದೆ ಡೌನ್ ಸೈಡ್ ನಲ್ಲಿ. ಓಕೆ, ಮಾರುತಿ ನೋಡ್ಕೊಳ್ಳಿ ಸರ್, ಮಾರುತಿ ಕೂಡ see completely drag here, complete drag. Okay, ಏನಾಗ್ತಾ ಇದೆ ಸಿ, ಲೋ ಬ್ರೇಕ್ ಆದ್ಮೇಲೆ continuously down side. Okay, so ಈ ರೀತಿ ಕಂಪ್ಲೀಟ್ಲಿ ಮಾರ್ಕೆಟ್ ಆಗ್ತಾ ಇದೆ. ಇಲ್ಲೊಂದು ಪ್ಯಾಟರ್ನ್ ಸಿಕ್ಕಿದೆ, ಸೆಲ್ಲರ್ ಡ್ರಾಗ್ ಆಗಿದ್ದಾರೆ, ಸೆಲ್ಲರ್ ಡ್ರಾಗ್ ಮಾಡಿದ್ದಾರೆ. ಲೋ ಬ್ರೇಕ್ ಆದ್ರೆ eleven thousand four hundred you can try. Okay, ಇಲ್ಲಿವರೆಗೂ ಹನ್ನೊಂದು ಸಾವಿರ ಎರಡ್ನೂರು ಅಂಡ್ ಅದನ್ನು ಕೂಡ ಬ್ರೇಕ್ ಡೌನ್ ಆಗ್ತಾ ಇದೆ. Very very important level support ಇದೆ. ಇದನ್ನು ಬ್ರೇಕ್ ಡೌನ್ ಆಗ್ತಾ ಇದ್ರೆ you can go for eleven thousand round number psychology. So very important. M and M ನೋಡೋಣ. See this one complete and complete negative every sector. Okay, inflation data ಬಗ್ಗೆನೇ ಈ ರೀತಿ ಆಗಿರ್ಬೋದು ಅನ್ಕೋತೀನಿ. ಎನಿವೇ ನಾಳೆ ನ್ಯೂಸ್ ಇದ್ರ ಪ್ರಕಾರ ಏನಾದ್ರು ಪಾಸಿಟಿವ್ ಆದ್ರೆ it has to take support here only, ಇಲ್ಲಿ ತಗೊಳ್ಳೇಬೇಕು, ಇಲ್ಲ ಅಂದ್ರೆ ಮಾರ್ಕೆಟ್ ಬೀಳುವ ಸಾಧ್ಯತೆನೇ heavy. Break down and go.
First target two thousand nine hundred, second target two thousand eight hundred, swing target ಮಾಡ್ತಾ ಕೂತ್ಕೋತೀರಿ, right? So this is very important. Anyway, T C S positive close ಆಗ್ಲಿಕ್ಕೆ ಏನೋ ಟ್ರೈ ಮಾಡಿದಾನೆ. So there is a chance that in case ಏನಾದರೂ ಲೈಕ್ I T ಸೆಕ್ಟರ್ನ ಒಳಗಡೆ ಅಬ್ಸರ್ವೇಷನ್ ಮಾಡಿದ್ರೆ, ಸೊ ಟಿ ಸಿ ಎಸ್ ಆಗಲಿ ಇನ್ಫೋಸಿಸ್ ಆಗಲಿ, they are trying to go hold for positive. But ಇಲ್ಲಿ ಸ್ವಿಂಗ್ ಆಂಗಲ್ ಇಂದ ನೀವು ಆಪ್ಷನ್ ಬೈ ಮಾಡ್ತೀನಿ ಅಥವಾ ನೀವು ಫ್ಯೂಚರ್ ಲಾಂಗ್ ಹೋಗ್ತೀನಿ ಅಂದ್ರೂ ಕೂಡ ಮಾರ್ಕೆಟ್ ನೆಗೆಟಿವ್ ಇದ್ದಾಗ ಸ್ವಲ್ಪ ಹೆದರಿಕೆ ಇರುತ್ತೆ. So for that purpose you can go for long only by hedging the positions here. Okay, complete negative ಆಗ್ತಾ ಇದೆ. ಅಂಡ್ ರಿಲಯನ್ಸ್ ಒಂದು ಕಂಪ್ಲೀಟ್ ಡಿಸ್ಕಷನ್ ಮಾಡಲೇಬೇಕು. ಓಕೆ, ಹದಿನಾರನೇ ತಾರೀಕು ಆಸ್ಪಾಸ್ ಇವ್ರದ್ದು ರಿಸಲ್ಟ್ ಕೂಡ ಬರ್ತಾ ಇದೆ, ಏನಾಗುತ್ತೆ ಗೊತ್ತಿಲ್ಲ. So look at here, very very important trend line support draw ಮಾಡ್ಕೊಳ್ತಾ ಇದ್ರೆ we have a technical support also here. Market ಈ ರೇಂಜ್ ಒಳಗಡೆ ಇದೆ ಅಂಡ್ ನೋಡ್ಕೋಬಹುದು, that is twelve thousand sorry twelve hundred twenty one. In case market ಇದನ್ನ ನೋಡ್ಕೊಳ್ಳಿ, rejection, hold hold hold. Market ಇಲ್ಲೂ ಕೂಡ ನಿಮಗೆ ಬುಲಿಶ್ ಮರುಬೋಜು ಕೂಡ ಆಗಿತ್ತು. ಅಂಡ್ ಇನ್ ಕೇಸ್ ಟ್ವೆಲ್ ಟ್ವೆಂಟಿನ ಬ್ರೇಕ್ ಡೌನ್ ಆಗಿದೆ, twelve hundred and go to the down side, ready ಇರಿ. Okay, so very very important level ಹತ್ರ ಹತ್ರ ಕೆಲವೊಂದು ಸ್ಟಾಕ್ಸ್ಗಳಿವೆ. ಅಂಡ್ ಎಚ್ ಯು ಎಲ್ ನೋಡ್ಕೋಬಹುದು, ಲೈಕ್ ಎಫ್ ಎಮ್ ಸಿ ಸಿ ಸ್ಟಾಕ್ಸ್ಗಳು ಯಾಕೋ ಇನ್ನೂ ಹೋಲ್ಡ್ ಮಾಡ್ತಾ ಇದೆ, but all other sectors are falling like anything. So major level resistance ಅಲ್ಲಿ ಕೂತ್ಕೊಂಡಿದೆ. See, this is a too much major level, that is two four five three level. ಇದನ್ನ ದಾಟಿದ್ರೆ so you can expect the market to go till two thousand five hundred. So ನಾಳೆ ಇನ್ ಕೇಸ್ ಇವತ್ತಿನ ಹೈ ಬ್ರೇಕ್ ಆಗಿ ಕಂಟಿನ್ಯೂಷನ್ ಆಗುತ್ತೆ ಎಕ್ಸ್ಪೆಕ್ಟ್ ಮಾಡ್ಕೊಳ್ಳಿ. ಇವನ್ ದೋ ವಾಲ್ಯೂಮ್ ಕೂಡ ಚೆನ್ನಾಗಿ ಬಂದಿದೆ ಇದ್ರೊಳಗಡೆ. So H U L is on the buy side here. So ಇಷ್ಟು ಸಾಕು ಅನ್ಸುತ್ತೆ ನಾಳೆ ಇಂಟ್ರಾಡೇ ಸ್ಟಾಕ್ನ ಡಿಸ್ಕಷನ್ ಮಾಡಲಿಕ್ಕೆ. ಇದ್ರ ಜೊತೆಗೆ ಸ್ಟಾಕ್ ಸೆಲೆಕ್ಷನ್ ಶೀಟ್ನ ಅಪ್ಡೇಟ್ ಮಾಡ್ತೀನಿ. ಸೊ ಅದನ್ನ ನಿಮಗೆ ಪ್ರೀ ಮಾರ್ಕೆಟ್ ಮಾರ್ನಿಂಗ್ ಒಳಗಡೆ ನಿಮಗೆ ಅದನ್ನ ಹಾಕ್ತೀನಿ. ಸೊ ಅದನ್ನ ಕೂಡ ಡಿಸ್ಕಷನ್ ಮಾಡೋಣ ಡೀಟೇಲ್ ಆಗಿ. ಓಕೆ, ಥಿಂಕ್ ಮಾಡೋಣ. ಸೊ ಸಾಧ್ಯ ಆದರೆ ನಾಳೆ ಪ್ರೀ ಮಾರ್ಕೆಟ್ ಮಾರ್ನಿಂಗ್ ಸೆಷನ್ ಜೊತೆ ಜೊತೆಗೆ ನಿಮ್ಮ ಜೊತೆ ಇಂಟ್ರಾಕ್ಷನ್ ಇಡೋಣ. Because ಕೆಲವೊಂದು ಸ್ಟಾಕ್ಸ್ಗಳು ನೀವು ಹೋಲ್ಡಿಂಗ್ಸ್ ಮಾಡಿದಿರಿ, ಅದರೊಳಗಡೆ ಕಷ್ಟ ಅನುಭವಿಸ್ತಾ ಇದ್ದೀರಿ ಅಂತ ತಿಳ್ಕೋಣ. ಸೊ ಅದನ್ನ ಅವರೇಜ್ ಮಾಡೋಣ ಅಥವಾ ತೆಗಿಯೋಣ ಅನ್ನೋದ್ರ ಬಗ್ಗೆ ಡಿಸ್ಕಷನ್ ಮಾಡ್ಲಿಕ್ಕೆ ಟ್ರೈ ಮಾಡೋಣ. ಓಕೆ, ಎನಿವೇ ಇದರೊಳಗಡೆ Nifty, bank Nifty and Sensex ಕೂಡ ಡಿಸ್ಕಷನ್ ಮಾಡಿದ್ವಿ ಅಂಡ್ ಇಂಪಾರ್ಟೆಂಟ್ ಇಂಟ್ರಾಡೇ ಸ್ಟಾಕ್ಸ್ಗಳನ್ನ ಡಿಸ್ಕಷನ್ ಮಾಡಿದ್ವಿ. ಓಕೆ, ಏನೋ ಡೌಟ್ಸ್ ಇರುತ್ತೆ, ಎನಿಥಿಂಗ್ ಪರ್ಟಿಕ್ಯುಲರ್, ಓಕೆ, ನೀವು ಕಮೆಂಟ್ ಹಾಕಿ, ನಾವು ರಿಪ್ಲೈ ಮಾಡೇ ಮಾಡ್ಲಿಕ್ಕೆ ಟ್ರೈ ಮಾಡ್ತೀವಿ. ಅಥವಾ ವಾಟ್ಸಪ್ ಮಾಡಿ ಅಥವಾ ಫೋನ್ ಕೂಡ ಹಚ್ಚಿ ಕ್ಲಾರಿಫೈ ಮಾಡ್ಕೊತೀರಿ. ವಿಡಿಯೋ ಇಷ್ಟ ಆಗಿರುತ್ತೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಅಂತೂ ಮಾಡೇ ಮಾಡ್ತೀರಿ. Thank you, thank you very much. ನಾವು.